ಈ ಪ್ರತಿಯೊಬ್ಬ ರೈತರಿಗೂ ಬೋರ್ವೆಲ್ ಮತ್ತೆ ಪಂಪ್ ಸೆಟ್ಸ್ ಗಳು ಅತ್ಯವಶ್ಯಕ ಆಗಿರೋದ್ರಿಂದ ನವನವೀನ ಟೆಕ್ನಾಲಜಿ ಅಂದ್ರೆ IPM PMSM ಅಂತ ಹೇಳಿ ತಂದಿದ್ದೀವಿ. ನಂತರದಲ್ಲಿ ನಮ್ದೇ ಆದ solar ಪ್ಯಾನಲ್ಸ್ ಸಿಗುತ್ತೆ. ನಾವು solar panel ಅಲ್ಲಿ ಸೊ ಟಾಪ್ ಕಾನ್ ಅಂತ ಹೇಳಿ ಮತ್ತೆ as well as bifacial model ಅನ್ನ ನಾವು ಹೊಂದಿದ್ದೇವೆ.
ಇದೆ. ಪಕ್ಕ.
ಡೆಲಿವರಿ ವೈಸ್ ಬಂದ್ರೆ ನಿಮ್ಗೆ 1.5 ಇಂಚ್ ಇಂದ ಶುರುವಾಗಿ 4 ಇಂಚ್ ತನಕನು ಡೆಲಿವರಿ ಕೊಡ್ತಕ್ಕಂಥ ಪಂಪ್ಗಳನ್ನ ನಾವು ವಿಶೇಷವಾಗಿ ಡೆವಲಪ್ ಮಾಡಿದ್ದೀವಿ. ಇವು ಸಂಪೂರ್ಣ ಸ್ಟೈನ್ಲೆಸ್ ಸ್ಟೀಲ್ ಇಂದಾನೇ ತಯಾರಿಸಿರೋದ್ರಿಂದ ಬೇರೆ ಎಲ್ಲ ಇಂಡಕ್ಷನ್ ಮೋಟಾರ್ಸ್ ಗಿಂತ ಒಂದು 20ರಿಂದ 25% ಎಫಿಷಿಯನ್ಸಿ ಜಾಸ್ತಿ ಇರ್ತದೆ. ಇವು ತುಂಬಾ ಉತ್ಕೃಷ್ಟವಾದ ಮೋಟಾರ್ ಆಗಿದ್ದು ಮೋಡದಲ್ಲೂ ಸಹ ಕಾರ್ಯನಿರ್ವಹಿಸ್ತವೆ. ಸೊ ಅದಲ್ಲದೆ ಮೋಟರ್ ಪಂಪ್ ಅಲ್ಲಿ ನಿಮ್ಗೆ ವೈಡ್ ರೇಂಜ್ ಸೆಲೆಕ್ಷನ್ ಇದೆ. 1 HP ಇಂದ ಹಿಡಿದು 50 HP ತನಕ ಇದೆ. ಕಸ್ಟಮರ್ಗಳು ತೋಟಕ್ಕೆ ಹೋಗದೆ ಇಲ್ಲಿಂದಾನೇ ಡೈರೆಕ್ಟ್ ಇನ್ಸ್ಟಾಲೇಷನ್ ಮಾಡಿ ಸಿಮ್ ಹಾಕೋ ಮುಖಾಂತರ ನಿಮ್ಮ ಮೊಬೈಲ್ ಸಿಂಕ್ರನೈಸ್ ಮಾಡ್ಕೊಂಡು ನೀರ್ ಏನ್ ಬರ್ತಾ ಇದೆ, ಏನ್ ಓಡ್ತಾ ಇದೆ, ಆಕ್ಯುರೇಸಿ ಆಗಿ ಮೊಬೈಲ್ ಅಲ್ಲೇ ತಿಳ್ಕೊಬಹುದು. ಅಂದ್ರೆ ಅಮೆರಿಕದಿಂದಾನೇ ನಮ್ಮ ಮೋಟರ್ ಕಂಟ್ರೋಲ್ ಮಾಡಬಹುದು.
ಫುಲ್ಲು ಸಾವಿರಕ್ಕೆ ಆ ಪ್ರೆಸರ್ ಬರ್ತಾ ಇದೆ.
ಓಕೆ, ಅಮೆರಿಕದಲ್ಲಿ ಕೂತ್ಕೊಂಡೆ ಕಂಟ್ರೋಲ್ ಮಾಡಬಹುದು ಸರ್.
ಹೌದು ಸರ್, ಹೌದು. ವಾರಂಟಿ ಅಂತ ಬಂದ್ರೆ solar ಪ್ಯಾನಲ್ಸ್ ಗೆ ಪ್ರತಿಯೊಬ್ರು ಮ್ಯಾನುಫ್ಯಾಕ್ಚರರ್ ಮಿನಿಮಮ್ 25 ವರ್ಷ ಕೊಟ್ಟೆ ಕೊಡ್ತಾ ಇದ್ದಾರೆ. ಮೋಟರ್ ಪಂಪ್ಸ್ ಗಳಿಗೆಲ್ಲ ನೀವು ಸಂಪೂರ್ಣ solar ಅಲ್ಲೇ ಬಳಸಿದ್ದಾದಲ್ಲಿ ನಿಮಗೆ 5 ವರ್ಷ ಗ್ಯಾರಂಟಿ ಇರ್ತದೆ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಬೆಂಗಳೂರಿನಲ್ಲಿ ನಡೆಯುತ್ತಿರುವಂತಹ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ಎನ್ನುವಂತಹ ಮೇಳದಲ್ಲಿದ್ದೇವೆ. ಸೊ ವಿಡಿಯೋದಲ್ಲಿ ನಾನು ನಿಮಗೆ ವರ್ಸಿಲ್ ಕಂಪನಿಯ ಪಂಪ್ಸ್ ಮತ್ತು ಮೋಟರ್ಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೇನೆ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ, ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಸಂಸ್ಥೆ ಪರಿಚಯ ಮಾಡ್ಕೊಡಿ, ಮತ್ತೆ ತಮ್ಮ ಸಂಸ್ಥೆಯಲ್ಲಿ ಸಿಗುವಂತಹ ಒಂದು ಪಂಪು ಮತ್ತೆ ಮೋಟರ್ ಏನಿದೆ solar ದು, ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ನಮಸ್ತೆ. ಸಮಸ್ತ ನಿಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಮೊದಲನೇದಾಗಿ ನಮಸ್ಕಾರಗಳು. ನಾನು Naveen R Gowda, SMR Groups, Worsil Pumps. ನಾವು ಈ ಭಾರತ ದೇಶ ಏನಾಗಿದೆ, ಇದು ಕೃಷಿ ಆಧಾರಿತ ದೇಶವಾಗಿರೋದ್ರಿಂದ ಈ ಪ್ರತಿಯೊಬ್ಬ ರೈತರಿಗೂ ಬೋರ್ವೆಲ್ ಮತ್ತೆ ಪಂಪ್ ಸೆಟ್ಸ್ಗಳು ಅತ್ಯವಶ್ಯಕ ಆಗಿರೋದ್ರಿಂದ ನೀರನ್ನ ಉತ್ಕೃಷ್ಟವಾಗಿ ಮತ್ತೆ ಯಾವ ರೀತಿ ತೆಗಿಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನಮ್ಮ ವರ್ಸಿಲ್ ಪಂಪ್ಸ್ ಕಳೆದ ಒಂದು 40 ವರ್ಷದಿಂದ ಭಾರತ ದೇಶದ ಎಲ್ಲ ವಿವಿಧ ರಾಜ್ಯಗಳಿಗೆ solar pumps ಅನ್ನ ಕೊಡ್ತಾ ಬಂದಿದೆ. ಕಳೆದ 3 ವರ್ಷದಲ್ಲಿ ಅದು ಅರ್ಲಿಯರ್ ಬೇರೆ ಕಂಪ್ನಿ ಹೆಸರಲ್ಲಿ ಇದ್ದಿದ್ದು, ಈಗ ಕಳೆದ 3 ವರ್ಷದಲ್ಲಿ ವರ್ಸಿಲ್ ಆಗಿ solar pump ನಲ್ಲಿ ಲಗ್ಗೆ ಇಟ್ಟಿದ್ದಾರೆ. ಇಲ್ಲಿ ನಾವು solar pumps ಅಲ್ಲಿ ನಮ್ದೇ ಆದಂತ ಹೊಸದ ನವನವೀನ ಟೆಕ್ನಾಲಜಿ ಅಂದ್ರೆ IPM PMSM ಅಂತ ಹೇಳಿ ತಂದಿದ್ದೀವಿ. ಏನ್ IPM PMSM ಅಂದ್ರೆ it is a integrated permanent magnetic synchronise motors ಅಂತ. ಇವು ತುಂಬಾ ಉತ್ಕೃಷ್ಟವಾದ ಮೋಟಾರ್ ಆಗಿದ್ದು ಮೋಡದಲ್ಲೂ ಸಹ ಕಾರ್ಯನಿರ್ವಹಿಸ್ತವೆ. ಇವು ಎಕ್ಸ್ಕ್ಲೂಸಿವ್ಲಿ ಎಲ್ಲನೂ ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ನಾವು ಮಾಡಿರೋದ್ರಿಂದ ನೀರಿನ ಕ್ವಾಲಿಟಿ, ಅದು ಉಪ್ಪು ನೀರಿರ್ಲಿ, ಗಲೀಜು water ಅಂದ್ರೆ ಈಗ ಉಪ್ಪು ನೀರಾಗ್ಲಿ ಅಥವಾ ಮರಳು ಮಿಶ್ರಿತ ನೀರಾಗ್ಲಿ ಅಥವಾ ಬೇರೆ ಯಾವುದೇ ನೀರಿಗೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತದೆ. ಡೆಲಿವರಿ ವೈಸ್ ಬಂದ್ರೆ ನಿಮ್ಗೆ 1.5 ಇಂಚ್ ಇಂದ ಶುರುವಾಗಿ 4 ಇಂಚ್ ತನಕನು ಡೆಲಿವರಿ ಕೊಡ್ತಕ್ಕಂಥ ಪಂಪ್ಗಳನ್ನ ನಾವು ವಿಶೇಷವಾಗಿ ಡೆವಲಪ್ ಮಾಡಿದೀವಿ. ಇವು ಸಂಪೂರ್ಣ ಸ್ಟೈನ್ಲೆಸ್ ಸ್ಟೀಲ್ ಇಂದಾನೇ ತಯಾರಿಸಿರೋದ್ರಿಂದ ಬೇರೆ ಎಲ್ಲ ಇಂಡಕ್ಷನ್ ಮೋಟಾರ್ಸ್ ಗಿಂತ ಒಂದು 20ರಿಂದ 25% ಎಫಿಷಿಯನ್ಸಿ ಜಾಸ್ತಿ ಇರ್ತದೆ. ಮತ್ತೆ ನೋಡ್ಬೋದು ನೋಡ್ಬೋದು, ಇಲ್ಲಿ ನಮ್ದೊಂದು ಕಂಟ್ರೋಲ್ ಪ್ಯಾನಲ್ಸ್ ಇದೆ. ಈ ಕಂಟ್ರೋಲ್ ಪ್ಯಾನಲ್ ಬಂದು ಸಂಪೂರ್ಣವಾಗಿ ABS ಬಾಡಿಯಿಂದ ಹೊಂದಿರುತ್ತೆ. ಇದು ಯಾವುದೇ ರೀತಿ ಹೊಡೆದ್ರು ಹಾಳಾಗಲ್ಲ, ಏನಾಗಲ್ಲ. ಮತ್ತೆ IP65 ಇರೋದ್ರಿಂದ ಡಸ್ಟ್ ಆಗ್ಲಿ ಯಾವುದೇ ರೀತಿ ಏನನ್ನೂ ಇನ್ವಾಲ್ವ್ ಆಗಲ್ಲ. Complete it is RMS based ಇದೆ. ಕಸ್ಟಮರ್ಗಳು ತೋಟಕ್ಕೆ ಹೋಗದೆ ಇಲ್ಲಿಂದಾನೇ ಡೈರೆಕ್ಟ್ ಇನ್ಸ್ಟಾಲೇಷನ್ ಮಾಡಿ ಸಿಮ್ ಹಾಕೋ ಮುಖಾಂತರ ನಿಮ್ಮ ಮೊಬೈಲಿಗೆ ಸಿಂಕ್ರನೈಸ್ ಮಾಡ್ಕೊಂಡು ನೀರ್ ಏನ್ ಬರ್ತಾ ಇದೆ, ಏನ್ ಓಡ್ತಾ ಇದೆ, ಆಕ್ಯುರೇಸಿ ಆಗಿ ಗಂಟೆಗೆ ಎಷ್ಟು ಬರ್ತಾ ಇದೆ, ನಿನ್ನೆ ಸೋಮವಾರ ಎಷ್ಟಾಗಿತ್ತು, ಭಾನುವಾರ ಎಷ್ಟಾಗಿತ್ತು ಅಂತ ಮೊಬೈಲ್ ಅಲ್ಲೇ ತಿಳ್ಕೊಬಹುದು. ಕುಂತಿದ್ದ ಜಾಗದಿಂದಾನೇ ಆನ್ ಅಂಡ್ ಆಫ್ ಮಾಡ್ಬೋದು. ಏನೇ ಟೆಕ್ನಿಕಲ್ ಸಪೋರ್ಟ್ ಇದ್ರೂ ನಾವು ಕೊಡ್ತೇವೆ. ಇದು ಸಂಪೂರ್ಣವಾಗಿ IPS 65 ಇದೆ. ಡಸ್ಟ್ ಮತ್ತೆ ಇದು water ಪ್ರೂಫ್ ಆಗಿರ್ತದೆ. ಮತ್ತೆ ಮ್ಯಾನ್ಯುಯಲ್ ಸಿಂಕ್ರನೈಸ್ ಹೀಟ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡ್ಲಿಕ್ಕೆ ಹೀಟ್ ಸಿಂಕ್ ಹಾಕಿದ್ದೇವೆ, ಮತ್ತೆ ಫ್ಯಾನ್ ಇಟ್ಟಿರ್ತೇವೆ. ಮತ್ತೆ ಇದು ಹೈಬ್ರಿಡ್ ಸಿಸ್ಟಮ್ ಇದೆ. ಆಮೇಲೆ ಈ ಒಂದು ಕಂಟ್ರೋಲ್ ಪ್ಯಾನಲ್ ಅಲ್ಲಿ ಯಾವುದೇ ರೀತಿ solar panel ಅನ್ನು ಸಹ ಇನ್ಪುಟ್ ಮಾಡಬಹುದು. ಅದು ಪಾಲಿ ಆಗ್ಬೋದು, ಮೋನೋ ಆಗ್ಬೋದು, ಮತ್ತೆ ಟಾಪ್ಕಾನ್ ಮೊನೋಫೇಶಿಯಲ್ ಆದ್ರೂ ಸಹ ಆಗ್ತದೆ. ಸೊ ಅದಲ್ಲದೆ ಮೋಟರ್ ಪಂಪ್ ಅಲ್ಲಿ ನಿಮಗೆ ವೈಡ್ ರೇಂಜ್ ಸೆಲೆಕ್ಷನ್ ಇದೆ. 1 HP ಇಂದ ಹಿಡಿದು 50 HP ತನಕ ಇದೆ. solar ಅಲ್ಲಿ ಇದುವರೆಗೂ IPM PMSM ಅಲ್ಲಿ ಅಬೋವ್ 5 HP, 6 HP, 7 HP ಮೇಲೆ ಮಾಡಿರೋರು ಇಲ್ಲ. ಇದು ಇಂಡಿಜಿನಿಯಸ್ ಆಗಿರೋದ್ರಿಂದ ಅಪ್ ಟು 50 HP ತನಕ ನಮ್ಮಲ್ಲಿ ಮಾಡಲ್ಸ್ ಅವೈಲಬಿಲಿಟಿ ಇದೆ. ಆ ನಂತರದಲ್ಲಿ ನಮ್ಮದೇ ಆದ solar ಪ್ಯಾನಲ್ಸ್ ಸಿಗುತ್ತೆ. ನಾವು solar panel ಅಲ್ಲಿ ಸೊ ಟಾಪ್ ಕಾನ್ ಅಂತ ಹೇಳಿ ಮತ್ತೆ as well as bifacial model ಅನ್ನ ನಾವು ಹೊಂದಿದ್ದೇವೆ.
ಸರ್, ಈಗ ಮೋಡ ಕವಿದ ವಾತಾವರಣದಲ್ಲೂ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ರೆ, ಸಾಮಾನ್ಯವಾಗಿ ನಮ್ಮ ರೈತರಾಗ್ಲಿ ಅಥವಾ ಜನ ಏನ್ ತಿಳ್ಕೊತಾರೆ ಅಂದ್ರೆ, solar ಅಂದ್ರೆ ಬರೀ ಬೇಸಿಗೆ ಕಾಲಕ್ಕೆ ಅಷ್ಟೇ ಯೂಸ್ ಆಗಂತದ್ದು, ಮಳೆಗಾಲಕ್ಕೆ ಚಳಿಗಾಲಕ್ಕೆ ವರ್ಕ್ ಆಗಲ್ಲ ಅಂತ.
ಇಲ್ಲ, ನಾವು ಪ್ರತಿ ಗ್ರಾಹಕರಿಗೆ 365 ದಿನಾನು ಅಶೂರೆನ್ಸ್ ಕೊಡ್ತೀವಿ. ಏನಾಗ್ತದೆ, ಗ್ರಾಹಕರಿಗೆ ಮಳೆಗಾಲದಲ್ಲಿ ಅವರಿಗೆ ನೀರು ಬೆಳೆಗೆ ಅವಶ್ಯಕತೆ ಇಲ್ಲ ಅಂದ್ರೂ ಅವರ ಬಳಕೆಗೆ, ಅಂದ್ರೆ ಅಲ್ಲೇ ತೋಟದಲ್ಲಿ ಮನೆ ಮಾಡ್ಕೊಂಡಿರೋರು ಆಗ್ಬೋದು, ಅಥವಾ ಆಕಳುಗಳನ್ನ ಸಾಕೊಂಡಿರೋರು ಆಗ್ಬೋದು, ಅಥವಾ ಕುರಿ ಕುರಿ ಶೆಡ್ಗಳು ಮಾಡ್ಕೊಂಡಿರ್ಬೋದು, ಅಥವಾ ಕೋಳಿ ಸಾಕಾಣಿಕೆಗಿರ್ಬೋದು, ಇವ್ರಿಗೆಲ್ಲ ನೀರಿನ ಅವಶ್ಯಕತೆ ಮಳೆಗಾಲದಲ್ಲೂ ಇರೋದ್ರಿಂದ ನಾವು ಅದಕ್ಕೂ ಬೇಕಾಗಂತ ನೀರನ್ನ ತೆಗಿಲಿಕ್ಕೆ ಏನ್ ಎಫಿಷಿಯಂಟ್ ಆಗಿರೋ ಮೋಟರ್ಸ್ ಅವಶ್ಯಕತೆ ಇದೆ ಅದನ್ನ ಮಾಡಿದ್ದೇವೆ. ಅವ್ರದ್ದು ಬೋರ್ವೆಲ್ ಆಗ್ಬೋದು, ಆಸ್ ವೆಲ್ ಆಸ್ ಕೃಷಿ ಹೊಂಡಕ್ಕೆ ಬೇಕಾಗ ಮೋಟರ್ಸ್ ಆಗ್ಬೋದು, ಮತ್ತೆ ಕೃಷಿ ಹೊಂಡದ ಒಳಗಡೆ ಹಾಕೋಂತ ಮೋಟರ್ಸ್ಗಳಾಗಿರ್ಬೋದು, ಕೃಷಿ ಹೊಂಡದ ಹೊರಗಡೆ ಇಟ್ಟು ಹಾಕೋಂತ ಮೋಟರ್ಸ್ಗಳಾಗ್ಬೋದು, ಎಲ್ಲ ವೈಡ್ ರೇಂಜಸ್ ಇದೆ. ಇನ್ನ ಸಣ್ಣ ಸಣ್ಣ ರೈತರಿಗೂ ಸಹ 1 HP ಇಂದ ಹಿಡಿದು ನಿಮಗೆ ಒಂದು 7.5, 8, 9, 10 HP ತನಕ ವಿವಿಧ ವಿಧವಾದ ರೇಂಜಲ್ಲಿ ಸಿಗ್ತದೆ ನಿಮಗೆ. ತುಂಬಾ ಆಳದಲ್ಲಿ ನೀರಿದೆ, ಕಡಿಮೆ ಬಂದಿದೆ ಅಂತಂದ್ರೆ ಅವರಿಗೆ ನಾವು ಒಂದು 1.25 ಅಥವಾ 1.5 ಇಂಚ್ ಹೆಡ್ ಇರ್ತಕ್ಕಂಥದ್ದು ಕೊಡ್ತೇವೆ. ಅವೆಲ್ಲ ಅಪ್ ಟು 900 ಅಡಿಯಿಂದನೂ ಕೆಲಸ ಮಾಡುವಂತ ಸಾಮರ್ಥ್ಯನ ಹೊಂದಿದಾವೆ. 2 ಇಂಚ್ ಇರುವಂತದ್ದೆಲ್ಲ ಸರಿಸುಮಾರು ಒಂದು 600, 700, 800 ಅಡಿಯಿಂದನೂ ತೆಗಿಬೋದು. ಒಂದು ಕಾಲ್ ಇನ್ನು 1200, 1300 ಅಡಿ ಬರ್ಬೋದು. ಅಂದ್ರೆ 1 ಇಂಚ್ ನೀರಿಂದನೂ ಹಿಡಿದು ಒಂದು 8 ಇಂಚ್ ನೀರ್ ತನಕನೂ ಸಹ ಯಾರ್ಯಾರು ಕಸ್ಟಮರ್ ಬೋರ್ವೆಲ್ ಅಲ್ಲಿ ಹೇಗೆ ನೀರಿದೆ, ಅವ್ರ ಅವಶ್ಯಕತೆ ಹೇಗಿದೆ, ಆ ತರ ಡಿಸೈನ್ ಮಾಡಿ ಕೊಡ್ತೇವೆ ಸರ್.
ಓಕೆ ಸರ್, ಈಗ ನೀವು ಜಮೀನ್ಗೆ ಹೋಗ್ದೇನೆ ಮನೆಯಲ್ಲೇ ಕೂತು ನೀವು ಕಂಟ್ರೋಲ್ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದೀರಲ್ಲ ಸರ್?
ಹೌದು.
ಅದು ಮ್ಯಾಕ್ಸಿಮಮ್ ಎಷ್ಟು ಡಿಸ್ಟೆನ್ಸ್ ಬರುತ್ತೆ?
ಡಿಸ್ಟೆನ್ಸ್ ಅಂತ ಏನಿಲ್ಲ ಸರ್. ಇದು IoT software ಇರೋದ್ರಿಂದ ರೈತರು ಏನಾದ್ರೂ ಚಾನ್ಸಸ್ ಸಿಕ್ಕಿ ಮಕ್ಕಳೆಲ್ಲ ಅಮೆರಿಕನಲ್ಲಿ ಸೆಟ್ಲ್ ಆಗಿದ್ದಾರೆ ಅಂದ್ರೆ ಅಮೆರಿಕದಿಂದನೇ ನಮ್ಮ ಮೋಟರ್ ಕಂಟ್ರೋಲ್ ಮಾಡ್ಬೋದು ಸರ್.
ಓಕೆ, ಅಮೆರಿಕದಲ್ಲಿ ಕೂತ್ಕೊಂಡೆ ಕಂಟ್ರೋಲ್ ಮಾಡ್ಬೋದು ಸರ್.
ಹೌದು ಸರ್, ಹೌದು ಸರ್, ಹೌದು.
ಓಕೆ ಸರ್, ಈಗ ನಮ್ಗೆ ಕೊಡಗು ಆ ಕಡೆ ಎಲ್ಲ 50-100 ಎಕರೆ ಇರುತ್ತೆ, ಅವರೆಲ್ಲ ಫಾರಿನ್ ಅಲ್ಲಿ ಇರ್ತಾರೆ. ಸೊ ಅದನ್ನ ಅವ್ರು ಆ ತರ ಒಂದು ಕಂಟ್ರೋಲ್ ಮಾಡ್ಕೊಂಡು ಆರಾಮಾಗಿ ಮೇಂಟೈನ್ ಮಾಡ್ಬೋದು ಅಂತೀರಾ?
ಮಾಡ್ಬೋದು ಸರ್, ಮಾಡ್ಬೋದು.
ಓಕೆ
ಸಂಪೂರ್ಣವಾಗಿ ಇದು RMS ಆಗಿರೋದ್ರಿಂದ, ರಿಮೋಟ್ ಮಾನಿಟರಿಂಗ್ ಕಂಟ್ರೋಲ್ ಇರೋದ್ರಿಂದ, ಸೊ ಇದ್ರದ್ದು ಸಂಪೂರ್ಣ ಎಫೆಕ್ಟ್ ಅನ್ನ ಅವರು ಯೂಸ್ ಮಾಡ್ಕೋಬಹುದು ಸರ್.
ಓಕೆ ಸರ್, ಇದು
ಸ್ವಲ್ಪ ಅವರಿಗೆ ಸ್ಮಾರ್ಟ್ ಮೊಬೈಲ್ ಯೂಸ್ ಮಾಡೋ ಒಂದು ನಾಲೆಡ್ಜ್ ಬೇಕಾಗ್ತದೆ ಸರ್. ಅದನ್ನ ನಮ್ಮ ಸಂಸ್ಥೆಯವರಾಗ್ಲಿ ಅಥವಾ ನಮ್ಮ ಕಂಪ್ನಿಯವರಾಗ್ಲಿ ಅಥವಾ ಸಂಬಂಧಪಟ್ಟ ಮಾರಾಟಗಾರ ಅಥವಾ ಡೀಲರ್ ಅವರು ಅವರಿಗೆ ತಿಳಿಸ್ಕೊಡ್ತಾರೆ ಸರ್.
ಓಕೆ ಸರ್, ಈಗ ಸರ್ಕಾರದಿಂದ ಏನಾದರೂ ಸಬ್ಸಿಡಿ ಇದೆ ಸರ್?
ಈಗ ಸರ್ಕಾರದಲ್ಲಿ ಏನಾಗಿದೆ ಸರ್, ಸರ್ಕಾರದವರು ಸಹ ಯೋಜನೆನ ಮಾಡ್ಬೇಕು ಅಂತ ಬಂದಿದ್ದಾರೆ. ಅವ್ರಿಗೆ ಯಾವುದೇ ಆದ ಯೋಜನೆಗೆ ಬೇಕಾದ ಹಣಕಾಸಿನ ಹೊಂದಾವಣಿಕೆಯಲ್ಲಿ ನಡೀತಾ ಇದೆ. ಬಂದಂತ ಸಂದರ್ಭದಲ್ಲಿ ಬರ್ಬೋದು. ಅಲ್ಲಿನ ತನಕ ರಾಂಗ್ ಅಶೂರೆನ್ಸ್ ಕೊಟ್ಟು ನಾವು ಹೇಳಕ್ಕಾಗಲ್ಲ ಸರ್. ಈಗ ಕೆಲವೊಂದು ಇಲಾಖೆವಾರು ಬರ್ತಾ ಇದೆ, ಅದು ಮಿನಿಮೈಸ್ಡ್ ಜನಕ್ಕಿದೆ. ಒಂದು ತಾಲೂಕಿಗೆ 2 ಅಥವಾ 4 ಜನಕ್ಕೆ ಬರ್ತಾರೆ. ನಾವ್ ಅದನ್ನ ಬಂದೇ ಬರ್ತದೆ ಅಂತ ನಾವ್ ಹೇಳಲಿಕ್ಕಾಗಲ್ಲ ಸರ್.
ಓಕೆ ಸರ್, ಈಗ ನಿಮ್ಮ ಒಂದು ಸಂಸ್ಥೆಯ ಒಂದು ಪಂಪ್ ಆಗಿರ್ಲಿ, ಮೋಟರ್ಗಳಿಗೆ ಆಗ್ಲಿ, ಎಷ್ಟು ವರ್ಷ ಗ್ಯಾರಂಟಿ ಇರುತ್ತೆ ಅಥವಾ ವಾರಂಟಿ ಇರುತ್ತೆ?
ಸರ್, ಇದು ಗ್ಯಾರಂಟಿ ಅಂತ ಬಂದ್ರೆ solar ಪ್ಯಾನಲ್ಸ್ಗೆ ಪ್ರತಿಯೊಬ್ರು ಮ್ಯಾನುಫ್ಯಾಕ್ಚರರ್ ಮಿನಿಮಮ್ 25 ವರ್ಷ ಕೊಟ್ಟೆ ಕೊಡ್ತಾ ಇದ್ದಾರೆ. 35 ವರ್ಷ ತನಕನೂ ಕೊಡೋರು ಇದ್ದಾರೆ. ಒಂದ್ 30-35 ವರ್ಷ ಬಾಳಿಕೆ ಬರ್ತದೆ.
ಓಕೆ
ಇನ್ನು ಮೋಟಾರ್ ಪಂಪ್ಸ್ ಗಳಿಗೆಲ್ಲ ನೀವು ಸಂಪೂರ್ಣ solar ಅಲ್ಲೇ ಬಳಸಿದ್ದಾದಲ್ಲಿ ನಿಮಗೆ 5 ವರ್ಷ ಗ್ಯಾರಂಟಿ ಇರ್ತದೆ. ಅದನ್ನ ನೀವೇನಾದ್ರೂ ಹೈಬ್ರಿಡ್ ವರ್ಷನ್ ಅಂತ ಇದೆ, solar ಮತ್ತೆ ಕರೆಂಟ್ ಇಂದನೂ ಉಪಯೋಗ ಮಾಡ್ಕೊಳ್ಳೋ ಅಂತ ಮಾಡಲ್ಸ್ ಗಳು ಹಾಕೊಂಡಾಗ 2 ವರ್ಷ ಇರ್ತದೆ ಸರ್ ನಿಮ್ಗೆ.
ಸರ್, ಈಗ ನಮ್ಮ ರೈತ ಬಾಂಧವರು ತಮ್ಮಲ್ಲಿ ಸಿಗುವಂತ ಈ ತರದೊಂದು ಮೋಟರ್ ಆಗಿರ್ಬೋದು, ಪಂಪ್ಸ್ ಆಗಿರ್ಬೋದು ತಗೋಬೇಕು ಅಂತಂದ್ರೆ ಯಾವ ತರ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್?
ಸರ್, ನಮ್ಮಲ್ಲಿ ಎಲ್ಲಾ ಕಡೆ ಡೀಲರ್ ನೆಟ್ವರ್ಕ್ ಇದೆ. ಈಗ ಏನಾಗಿದೆ, ಈಗ ಸಂಪೂರ್ಣ ರಾಜ್ಯಾದ್ಯಂತ ಡೀಲರ್ಗಳನ್ನು ಮಾಡ್ತಾ ಇದೀವಿ. ಇದು ಸಂಪೂರ್ಣ ಕರ್ನಾಟಕ ಅಲ್ಲದೆ ತಮಿಳುನಾಡು, ನೆರೆಯ ತಮಿಳುನಾಡು, ಆಂಧ್ರ ಪ್ರದೇಶ, ಹಾಗೆ ನಿಮ್ಗೆ ಕೇರಳ ಮತ್ತೆ ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಸಿಗ್ಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಈಗೇನ್ ನೋಡ್ತಿದ್ದೀರಾ, ಇದೆ IPM PMSM. ನೀವು ಇಲ್ಲಿಂದ ಗಮನಿಸಬಹುದು, ಇಲ್ಲಿ 4 ಕಟಿಂಗ್ ಹೋಲ್ ಮಾಡಿದೀವಿ. ಇದರಲ್ಲಿ ನಾವು ಮ್ಯಾಗ್ನೆಟ್ ಅನ್ನು ಇನ್ಸರ್ಟ್ ಮಾಡ್ತೀವಿ. ಇದು ಮೋಟರ್ ಒಳಗಡೆ ಇರ್ತದೆ ಈ ಪಾರ್ಟ್. ಇದು ಪಂಪ್, ನಾವು ಪಂಪ್ ಅನ್ನ ಕಟ್ ಮಾಡಿ ಇಟ್ಟಿದೀವಿ. ಈ ಒಂದು ಮ್ಯಾಗ್ನೆಟ್ ಏನಾಗ್ತದೆ, ಮೋಟರ್ ಒಳಗಡೆ ಕನೆಕ್ಟ್ ಆದಾಗ ಈ ರೊಟೇಟಬಲ್ ಪಂಪ್ ಏನಾಗ್ತದೆ, ಮಾಮೂಲಿ ಪಂಪ್ ನಿಮ್ಗೆ 1600ರಿಂದ 1800 ಅಥವಾ 2000 ಸುತ್ತುತ್ತಿದ್ರೆ, IPM PMSM ಒಂದಿರೋ ಮೋಟರ್ಸ್ ಏನಿದೆ 4200ರಿಂದ 4300 ಸರಿ ಸುತ್ತುತ್ತೆ ಸರ್. ಎಫಿಷಿಯನ್ಸಿ ಜಾಸ್ತಿ ಇರ್ತದೆ ನಿಮ್ಗೆ. ಸೊ ಎಲ್ಲರೂ ಸಹ ನೀವು ಸಣ್ಣ ರೈತರಾಗಿರ್ಬೋದು, ದೊಡ್ಡ ರೈತರಾಗಿರ್ಬೋದು, 1 HP ಇಂದ 50 HP ತನಕ ಯಾವುದೇ ಮೋಟಾರ್ ಪಂಪ್ಸ್ ಬೇಕಾಗಿದ್ದಲ್ಲಿ, solar ಪಂಪ್ಗಳು ಬೇಕಾಗಿದ್ದಲ್ಲಿ SMR ಹಾಗೆ ವರ್ಸಿಲ್ ಪಂಪ್ಸ್ ಅನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you.